ಆರೋಗ್ಯ ಕಾಪಾಡಿಕೊಳ್ಳಲು ಕ್ರೀಡೆ ಮುಖ್ಯ- ಡಾಕ್ಟರ್ ಶಿವಾನಂದ್ ನರಹಟ್ಟಿ. Independent Sangram ನ್ಯೂಸ್ಗೆ ಸ್ವಾಗತ. ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಕೇವಲ ಒಂದು ಕಡೆ ಗಮನ ನೀಡಿದರೆ ಸಾಲದು. ಬದಲಿಗೆ ಕ್ರೀಡೆ, ಸಾಹಿತ್ಯ, ನೃತ್ಯ ಇತರರೆ ಚಟುವಟಿಕೆಗಳಲ್ಲಿ ವಿದ್ಯಾರ್ಥಿಗಳು ಸಕ್ರಿಯಗೊಳ್ಳಬೇಕು. ವಿದ್ಯಾಭ್ಯಾಸದ ಜೊತೆಗೆ ಆರೋಗ್ಯದ ಕಡೆಯ ಗಮನ ಹರಿಸಿ ಆರೋಗ್ಯ ಸರಿಯಾಗಿ ಇರಬೇಕೆಂದ್ರೆ ಕ್ರೀಡೆ ಭಾಗವಹಿಸಿ. ಸೋಲು ಗೆಲುವು ಮುಖ್ಯ ಅಲ್ಲ, ಬದಲಿಗೆ ಭಾಗವಹಿಸುವುದು ಮುಖ್ಯ ಎಂದು ಸರ್ಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯ ಹಾಗೂ ಸ್ನಾತಕೋತ್ತರ ಕೇಂದ್ರ ಧಾರವಾಡ ದೈಹಿಕ ಶಿಕ್ಷಣ ನಿರ್ದೇಶಕರಾದ ಡಾಕ್ಟರ್ ಶಿವಾನಂದ್ ನರಹಟ್ಟಿರವರು ಹೇಳಿದರು. ಅವರು ಕರ್ನಾಟಕ ಎಜುಕೇಶನ್ ಬೋರ್ಡಿನ ಕರ್ನಾಟಕ ಪ್ರೌಢಶಾಲೆ ಕಿಲ್ಲಾ ಧಾರವಾಡ ಅಂತರ್ನಿಲಯಗಳ ವಾರ್ಷಿಕ ಮೇಲಾಟಗಳ ಕ್ರೀಡಾ ಹಬ್ಬ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕ್ರೀಡಾಕೂಟವನ್ನ ಧ್ವಜಾರೋಹಣ ಮಾಡುವ ಮೂಲಕ ಕ್ರೀಡಾ ಹಬ್ಬ ಉದ್ಘಾಟಿಸಿ ಮಾತನಾಡಿದರು. ವಿವಿಧ ತಂಡಗಳಿಂದ ಪಥಸಂಚಲನ, ಕ್ರೀಡಾ ಜ್ಯೋತಿ, ಪ್ರತಿಜ್ಞಾ ವಿಧಿ ಸ್ವೀಕಾರ, ಪ್ರಾರ್ಥನೆ ಮಾಡಲಾಯಿತು. ಧಾರವಾಡ ಕರ್ನಾಟಕ ಎಜುಕೇಶನ್ ಬೋರ್ಡ್ ಕಾರ್ಯಾಧ್ಯಕ್ಷರಾದ ಶ್ರೀಕಾಂತ್ ಪಾಟೀಲ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಶಾಲಾ ಸುಧಾರಣಾ ಸಮಿತಿ ಅಧ್ಯಕ್ಷರಾದ ವಿಎನ್ ದೇಶಪಾಂಡೆ, ಕ್ರೀಡಾಭಿವೃದ್ಧಿ ಅಧಿಕಾರಿಯಾದ ವಸಂತ್ ಮುರುಡೇಶ್ವರ್, ಆಡಳಿತಾಧಿಕಾರಿಗಳಾದ ಜಿಆರ್ ಭಟ್, ಕರ್ನಾಟಕ ಪ್ರೌಢಶಾಲೆ ಪ್ರಾಂಶುಪಾಲರಾದ ಎನ್ಎನ್ ಸವನೂರ್, ದೈಹಿಕ ಶಿಕ್ಷಣ ಶಿಕ್ಷಕರಾದ ಎಸ್ಎಂ ಬೊಂಗಾಳೆ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಶಾಲಾ ಶಿಕ್ಷಕರು, ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಬದುಕಿಗೆ ಸಂವಿಧಾನವನ್ನು ರೂಪಿಸಿಕೊಟ್ಟಂತ ಆ ಎಲ್ಲ ರಚನಾಕಾರ ಸಂವಿಧಾನ ರಚನಾಕಾರಗಳಿಗೆ ಪಾದಗಳಿಗೆ ನಮಿಸುತ್ತಾ, ಅದರಲ್ಲೂ ವಿಶೇಷವಾಗಿ ನಾವು ಈ ಭೂಮಿಯ ಮೇಲೆ, ಈ ಭಾರತ ದೇಶದಲ್ಲಿ ಲವಲವಿಕೆಯಿಂದ ನಾವು ಹಗಲಿರುಳು ಸಂತೋಷದಿಂದ ಬದುಕಬೇಕಾದರೆ ಆ ನಮ್ಮ ಸಂತೋಷದ ಬದುಕಿಗೆ ಕಣ್ತುಂಬ ನಿದ್ರೆ ಮಾಡಲಿಕ್ಕೆ, ನಮಗೆ ಒಂದು ನಿದ್ರಿಸಲಿಕ್ಕೆ, ಯಾವುದೇ ಆತಂಕ ಇಲ್ಲದೆ ಬದುಕಲಿಕ್ಕೆ ನಮ್ಮನ್ನು ಅಣಿ ಮಾಡಿದಂಥ, ನಮಗೆ ಸಹಾಯ ಮಾಡತಕ್ಕಂಥ ಅಥವಾ ನಮ್ಮ ಬದುಕಿಗೆ ಆಸರೆ ಆದಂಥ, ನಮ್ಮ ಗಡಿ ಕಾಯತಕ್ಕಂಥ ಯೋಧರಿಗೆ ನಮಸ್ಕರಿಸುತ್ತಾ, ಅದರಲ್ಲಿ ವಿಶೇಷವಾಗಿ ನಾವು ಬದುಕಬೇಕಾದರೆ ಗಾಳಿ ನೀರಿನ ಜೊತೆಗೆ ಆಹಾರ ಬೇಕು. ಆ ವಿಧ ವಿಧವಾದ ಆಹಾರವನ್ನು ಸೇವಿಸಲಿಕ್ಕೆ ಅದನ್ನು ಬೆಳೆದು ನಮಗೆ ಕೊಡ್ತಕ್ಕಂಥ ನಮ್ಮ ದೇಶದ ಬೆನ್ನೆಲುಬು ರೈತರಿಗೆ ಸಲ್ಯೂಟ್ ಮಾಡುತ್ತಾ, ವಿಶೇಷವಾಗಿ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲದೆ ಉತ್ತರ ಕರ್ನಾಟಕದಲ್ಲಿ ಪ್ರಖ್ಯಾತಿಯನ್ನು ಪಡೆದು ಎಷ್ಟೋ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕೊಟ್ಟು ದೇಶ ವಿದೇಶದಲ್ಲಿ ಉನ್ನತ ಸ್ಥಾನದಲ್ಲಿ ಅವರು ಉದ್ಯೋಗ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ಸುಶಿಕ್ಷಿತವಾದಂಥ ಒಂದು ಉತ್ತಮ ಶಿಕ್ಷಣವನ್ನು ನೀಡಲಿಕ್ಕೆ ಈ ಒಂದು ಸಂ ನಲವತ್ತು ಸಂಸ್ಥೆಗಳನ್ನು ತೆಗೆದು, ಅದಕ್ಕಿಂತ ಅಧಿಕ ಸಂಸ್ಥೆಗಳಿದ್ದಾವೆ, ಆ ಸಂಸ್ಥೆಗಳನ್ನು ತೆಗೆದು ನಮ್ಮ ಮಕ್ಕಳಿಗೆ ನಮಗೆ ಉತ್ತಮವಾದಂಥ ಶಿಕ್ಷಣವನ್ನು ನೀಡತಕ್ಕಂಥ ಈ ಕರ್ನಾಟಕ ಎಜುಕೇಷನ್ ಬೋರ್ಡಿನ ಸಂಸ್ಥಾಪಕ ಎಲ್ಲ ಮಹನೀಯರಿಗೆ ನಾನು ಅವರ ಪಾದಗಳಿಗೆ ನಮಿಸುತ್ತಾ, ಯಾಕೆ ಅಂದರೆ ಇಂದಿನ ಸಂಸ್ಥೆಗಳು ಇದ್ದಾವು, ಇದರಂಗ ಬಹಳ ಸಂಸ್ಥೆಗಳು ಬೆಳೆದಿದ್ದವು. ಅವೆಲ್ಲ ಸಂಸ್ಥೆಗಳು ತಮ್ಮದೇ ತಮ್ಮದೇ ಆದಂಥ ಹೆಸರಿಟ್ಟುಕೊಂಡು, ತಮ್ಮದೇ ತಮ್ಮದೇ ಆದಂಥ ಕನಸಿಟ್ಟುಕೊಂಡು, ತಮ್ಮದೇ ತಮ್ಮದೇ ಆದಂಥ ಸ್ವಾರ್ಥವನ್ನು ಇಟ್ಟುಕೊಂಡು ಸಂಸ್ಥೆಗಳನ್ನು ನಡೆಸ್ತಾ ಇದ್ದಾರೆ. ಆದರೆ ಈ ಸಂಸ್ಥೆ ನಮ್ಮ ನಾಡಿನ ಹೆಸರಿಟ್ಟುಕೊಂಡು ನಮ್ಮ ಮಕ್ಕಳಿಗೆ ಒಳ್ಳೆಯದಾಗಲಿ ಅಂತೇಳಿ ಈಗ ಎಷ್ಟೋ ಸಂಸ್ಥೆಗಳು ನೋಡ್ತಾ ಇದ್ದೇವೆ ನಾವು. ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್, ನಾಲ್ಕು ನಾಲ್ಕು ಅಂತಸ್ತು ಬಿಲ್ಡಿಂಗು ಕಟ್ಟಿ ಕ್ಲಾಸ್ ರೂಮ್ನಲ್ಲೇ ಕಾರಿಡಾರ್ನಲ್ಲೇ ಪ್ರೇಯರ್ ಮಾಡ್ತಕ್ಕಂಥ ಸಂಸ್ಥೆಗಳು ಬೆಳೆದಿದ್ದಾವೆ. ಆದರೆ ಈ ಕೆ ಇ ಬೋರ್ಡ್ ಸಂಸ್ಥೆಯನ್ನು ನೋಡಿದಾಗ ಎಲ್ಲ ಸಂಸ್ಥೆಯಲ್ಲಿ ಅವರು ಹಣಕ್ಕೆ, ಅವರು ಯಾವುದೇ ಒಂದು ಅಲಂಕಾರಕ್ಕೆ ಜಾಸ್ತಿ ಮನ್ನಣೆ ಕೊಡದೆ ಶಿಕ್ಷಣದ ಜೊತೆಗೆ ಕ್ರೀಡೆ ಇರಲಿ, ಮಕ್ಕಳಲ್ಲಿ ಒಂದು ಎಲ್ಲ ರೀತಿಯ ಬದುಕಲಿಕ್ಕೆ ಬೇಕಾದಂಥ ಶಿಕ್ಷಣವನ್ನು ನೀಡಬೇಕಂತೇಳಿ ಎಲ್ಲ ಸಂಸ್ಥೆಗಳಲ್ಲಿ ಮೈದಾನಗಳನ್ನು ಮಾಡಿದ್ದಾರೆ. ಅದು ತುಂಬ ವಿಶಿಷ್ಟವಾದಂಥ ಸಂಸ್ಥೆ. ಅದನ್ನು ನಾನು ಇಲ್ಲೇ ತಮಗೆ ಮನ್ನಣೆ ಮಾಡುವುದು ನನ್ನ ಕರ್ತವ್ಯ. ಹಾಗಾಗಿ ಆ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೂ, ಜೊತೆಗೆ ಇಲ್ಲಿ ಹಿರಿಯರಿದ್ದಾರೆ, ಅವರಿಗೆ ಹಲವಾರು ಕಾರ್ಯಗಳಿದ್ದಾವು. ಈಗ ನಾವು ನಿವೃತ್ತಿ ಆದ ನಂತರ ಅಥವಾ ಒಂದು ವಯೋಮಾನಕ್ಕೆ ಬಂದ ನಂತರ ನಮ್ಮ ಬದುಕಿಗೆ ಸಾಕಪ್ಪ, ಎಲ್ಲೋ ಉಂಡು ತಿಂದು ಎಲ್ಲೋ ಅಡ್ಡಾಡ್ಕೊಂತ ನಮ್ಮ ಹೆಂಡರು ಮಕ್ಕಳು ಅಥವಾ ಬಂಧುಗಳಲ್ಲಿ ಅಡ್ಡಾಡ್ಕೊಂತ ಆರಾಮ್ ಜೀವನ ಮಾಡುವ ಅನ್ನುವಂಥ ಜನ ಇದ್ದಾರೆ. ಆದರೆ ಇವರು ಅದನ್ನು ಬಿಟ್ಟು ಒಂದು ಸಂಸ್ಥೆ ಕಟ್ಟೋಣ, ಆ ಸಂಸ್ಥೆಯಲ್ಲಿ ನಮ್ಮ ಮಕ್ಕಳಿಗೆ, ನಮ್ಮ ಇಲ್ಲಿನ ಮಕ್ಕಳಿಗೆ ಶಿಕ್ಷಣವನ್ನು ಕೊಡೋಣ, ಸುಧಾರಿಸೋಣ, ಅಲ್ಲಿಯ ಕಷ್ಟ ಕಾರ್ಪಣ್ಯಗಳನ್ನು ಆಲಿಸಿ ಅಲ್ಲಿ ಬೇಕಾದಂಥ ಸೌಕರ್ಯಗಳನ್ನು ಕೊಡೋಣ ಅಂತೇಳಿ ಅವರೆಲ್ಲರೂ ತಮ್ಮ ಜೊತೆಗಿದ್ದಾರೆ. ಹಾಗೆ ಇಲ್ಲಿಯ ವ್ಯವಸ್ಥೆ ನೋಡಿದೆ ನಾನು ಒಳಗೆ ಬಂದ ತಕ್ಷಣ ಮಕ್ಕಳಲ್ಲಿರ್ತಕ್ಕಂಥ ಶಿಸ್ತು, ಅದರಲ್ಲೇ ನಿಮಗೆ ಶಿಕ್ಷಕರಿಗೆ ಕೊಡ್ತಕ್ಕಂಥ ನೀವು ಗೌರವಗಳನ್ನು ನೋಡಿದಾಗ ಅಷ್ಟೊಂದು ಸುಂದರವಾದಂಥ ಸಂಸ್ಥೆ ಇದಾಗಿದೆ. ಮಕ್ಕಳೇ, ನಾವೆಲ್ಲ ಹಿಂದೆ ನಾಣ್ಣುಡಿ ಕೇಳ್ತಾ ಇದ್ದೀವಿ, sound mind in a sound body ಅಂತ ಹೇಳ್ತಾ ಇದ್ದೀವಿ. ಅದನ್ನು ಅರ್ಥ ಮಾಡ್ಕೊರಿ. ಅದರಲ್ಲಿ ಬಹಳ ವಿಶಿಷ್ಟವಾದಂಥ ಅರ್ಥ ಅಡಗಿಕೊಂಡಿದೆ. ನಾವು ಪಾಠ ಓದಿದ್ರೆ ಅಷ್ಟೇ, ರ್ಯಾಂಕ್ ತೊಗೊಂಡ್ರೆ ಅಷ್ಟೇ, ನೈಂಟಿ ನೈನ್ ಪರ್ಸೆಂಟೇಜ್ ತೊಗೊಂಡ್ರು ಅಷ್ಟೇ ನಾವು ಸುಂದರವಾಗಿ ಬದುಕ್ತೀವಿ ಅನ್ನೋದು ತಪ್ಪು ಕಲ್ಪನೆ. ಅದರ ಜೊತೆಗೆ ಆ ನಮ್ಮ ದೈಹಿಕವಾಗಿ ಸಮರ್ಥರಿದ್ದಾಗ, ದೈಹಿಕ ಚಟುವಟಿಕೆಯಲ್ಲಿ ಪ್ರತಿನಿತ್ಯ ನಾವು ತೊಡಗಿಕೊಂಡಾಗ ನಮ್ಮ ಮುಂದಿನ ಗುರಿ ಸಾಧನೆಗೆ ಅದು ದಾರಿ ಆಗುತ್ತದೆ. ಬರೇ ದೈಹಿಕ ಚಟುವಟಿಕೆ ಅಂದರೆ ಕ್ರೀಡೆಗಳು ಅಷ್ಟೇ ಅಲ್ಲ, ನಿಮ್ಮ ಸಾಂಸ್ಕೃತಿಕ ಚಟುವಟಿಕೆಗಳು ಸಹ ನಿಮ್ಮ ಭಾವಿ ಜೀವನಕ್ಕೆ ದಾರಿದೀಪವಾಗ್ತಾ ಇದ್ದಾವೆ. ಹಾಗಾಗಿ ತಾವು ಪ್ರತಿನಿತ್ಯ ಈಗ ಶಾಲೆಯ ಸಾಧನೆ ನೋಡಿದ, ರಾಷ್ಟ್ರ ಮಟ್ಟದಲ್ಲಿ ಬಾಸ್ಕೆಟ್ಬಾಲ್ ಹೋಗಿ ಬಂದಿದ್ದಾರೆ, ಬೇರೆ ಬೇರೆ ಕ್ರೀಡಾಪಟುಗಳು ಕ್ರೀಡಾ ಜ್ಯೋತಿ ತೆಗೆದುಕೊಂಡು ಬಂದರು. ಅವ್ರನ್ನೆಲ್ಲ ನೋಡಿದಾಗ, ಅವರ ಸಾಧನೆಗಳನ್ನ ಕೇಳಿದಾಗ ನಮಗೆ ಈ ಇಲ್ಲಿಯ ಮುಖ್ಯ ಗುರುಗಳು, ಗುರುಮಾತೆಯರು, ವಿಶೇಷವಾಗಿ ದೈಹಿಕ ಶಿಕ್ಷಣ ಶಿಕ್ಷಕರು ಅವರಿಗೆ ಮಾರ್ಗದರ್ಶನ ನೀಡಿ, ಅವಕಾಶ ನೀಡಿ ಅಂಥ ವಿದ್ಯಾರ್ಥಿಗಳು ನಮ್ಮ ನಾಡಿನಲ್ಲಿ ಬೆಳೀಲಿ ಅನ್ನುವಂಥ ಚಟುವಟಿಕೆಗಳನ್ನು ಇಲ್ಲೇ ಮಾಡ್ತಾ ಇದ್ದಾರೆ. ಆ ಎಲ್ಲರಿಗೂ ನಾನು ನಮಿಸುತ್ತೇನೆ. ಜೊತೆಗೆ ಒಬ್ಬರು ಹಿರಿಯರಿದ್ದಾರೆ, ಮುರುಡೇಶ್ವರ್ ಸರ್, ನೋಡ್ತೀರಿ ನಮ್ಮ ಈ ಕ್ರೀ ಕ್ರೀಡಾ ವಿಭಾಗಕ್ಕೆ ಧಾರವಾಡದಲ್ಲಿ ಪ್ರಖ್ಯಾತಿ ಪಡೆದಂಥ ಒಬ್ಬರು ಅವರು ಶಿಕ್ಷಕರು. ಮೊದಲೇ ಉಪನ್ಯಾಸಕರಾಗಿ, ಪ್ರಾಚಾರ್ಯರಾಗಿ ಕೆಲಸ ಮಾಡಿದ್ವಿ. ಈಗ ನಿವೃತ್ತಿ ಆದರೂ ಸಹ ಕ್ರೀಡಾ ವಿಭಾಗದಲ್ಲಿ ಜೊತೆಗೆ ಕ್ರಿಕೆಟ್ನಲ್ಲಿ ನಮ್ಮ ಮಕ್ಕಳಿಗೆ ಮಾರ್ಗದರ್ಶನ ಕೊಟ್ಟು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಮಕ್ಕಳನ್ನು ಕಳಿಸಿದ್ದಾರೆ. ಜೊತೆಗೆ ಈ ಸಂಸ್ಥೆಯ ಬಗ್ಗೆ ನಾನು ಹೇಳುವುದರ ಜೊತೆಗೆ ಇಲ್ಲಿಯ ಕ್ರೀಡಾ ಸಾಧನೆ ನೋಡಿದಾಗ ವಿಶ್ವವಿದ್ಯಾಲಯದಲ್ಲಿ, ತಾಲೂಕು, ಜಿಲ್ಲಾ, ರಾಷ್ಟ್ರ ಮಟ್ಟದಲ್ಲಿರಲಿ ಕೆ ಇ ಬೋರ್ಡ್ ಶಾಲೆಯ ಕೀರ್ತಿ ಪತಾಕೆ ಬಹಳ ಪ್ರಾಮುಖ್ಯತೆಯಲ್ಲಿದೆ. ಹೀಗಾಗಿ ಅದನ್ನು ತಾವೆಲ್ಲರೂ ಮುಂದೆ ವರಿಸ್ರಿ, ಕ್ರೀಡೆಯಲ್ಲಿ ಭಾಗವಹಿಸ್ರಿ, ಸ್ವಚ್ಛಂದ ಬದುಕನ್ನು ಮಾಡಿಕೊಳ್ಳಿರಿ. ವಿದ್ಯಾರ್ಥಿಗಳೇ, ಈಗಿನ ಯುಗದಲ್ಲಿ ಸ್ಪರ್ಧಾತ್ಮಕ ಯುಗ ಇದೆ. ಹೆಜ್ಜೆ ಹೆಜ್ಜೆಗೂ ನಾವು ಸ್ಪರ್ಧೆಯನ್ನು ಮಾಡಬೇಕಾಗುತ್ತದೆ. ನಾವು ಎಂಟು ತಾಸು ಕುಂತು ಬರೀ ಪುಸ್ತಕ ಓದಿದ್ರೆ ಮಾತ್ರ ನಮಗೆ ಎಲ್ಲ ನಾಲೆಜ್ ಇದೆ ಅಂತೇಳಿ ಬರುವುದಿಲ್ಲ.
ಆ ಓದುವುದರ ಜೊತೆಗೆ ಅದನ್ನು ಮನವರಿಕೆ ಮಾಡಿಕೊಂಡು ಅರ್ಥ ಮಾಡಿಕೊಂಡು ಸಮರ್ಥವಾಗಿ ಪರೀಕ್ಷೆಯನ್ನು ಎದುರಿಸಬೇಕು, ಅರ್ಥೈಸಿಕೊಳ್ಬೇಕಾದ್ರೆ ನೀವು ದೈಹಿಕವಾಗಿ ಸದೃಢವಾಗಿರಬೇಕಾಗುತ್ತದೆ. ಆ ದೈಹಿಕವಾಗಿ ಸದೃಢವಾಗಿರಬೇಕಾದ್ರೆ ನೀವು ಯಾವುದಾದ್ರೂ ಒಂದು ಕ್ರೀಡಾ ಚಟುವಟಿಕೆಯಲ್ಲಿ ಇರಲೇಬೇಕು. ಹಾಗಿದ್ದಾಗ ಮಾತ್ರ ನೀವು ಯಶಸ್ವಿಯಾಗಿ ಜೀವನ ಮಾಡಲಿಕ್ಕೆ ಅಥವಾ ನಿಮ್ಮ ಸಾಧನೆಯನ್ನು, ನಿಮ್ಮ ಗುರಿಯನ್ನು ಮುಟ್ಟಲಿಕ್ಕೆ ಸಾಧ್ಯತೆವಾಗ್ತಾ ಇದೆ. ಹಾಗಾಗಿ ತಾವು ಮುಂದಿನ ಗುರಿಗೆ ಇಲ್ಲಿ ನೋಡ್ತಾ ಇದ್ದೀವಿ, ಈ ಒಂದು ಸಂಸ್ಥೆಯ ಎಷ್ಟೋ ವಿದ್ಯಾರ್ಥಿಗಳು ದೇಶ ವಿದೇಶದಲ್ಲಿ ಉನ್ನತ ಸ್ಥಾನದಲ್ಲಿದ್ದಾರೆ. ಅವರೆಲ್ಲರೂ ಈ ಹಳೆ ವಿದ್ಯಾರ್ಥಿಗಳಾಗಿ ಈ ಸಂಸ್ಥೆಗೆ ಎಷ್ಟೋ ಕೊಡುಗೆಗಳನ್ನು ಕೊಡ್ತಾ ಇದ್ದಾರೆ. ಅದನ್ನು ನೆನೆಸ್ಬೇಕು ನಾವು. ನೀವು ಮುಂದೆ ನಾನು ಒಂದು ಒಳ್ಳೆ ಅಧಿಕಾರಿಯಾಗಿ ಒಂದು ಒಳ್ಳೆಯ ಉದ್ಯೋಗ ತೆಗೆದುಕೊಂಡು ಅಥವಾ ಒಳ್ಳೆಯ ಒಂದು ಯಾವುದಾದ್ರೂ ಉದ್ಯೋಗ, ಸರ್ಕಾರಿ ನೌಕರಿ ಅಂದ್ರೆ ಒಂದೇ ನಮಗೆ ಬದುಕಲಿಕ್ಕೆ ಅಲ್ಲ, ಹಲವಾರು ಉದ್ಯೋಗಗಳಿದ್ದಾವು. ಅಂತ ಸ್ವಚ್ಛಂದವಾದಂಥ ನಾ ಬದುಕನ್ನು ಮುಂದೆ ಮಾಡುತ್ತೇನೆ ಅಂತಂದೆ ಹಿಂದೆ ಪ್ರಮಾಣಿಸಿ ನಾನು ಮುಂದೆ ಒಂದು ಹಂತಕ್ಕೆ ಬಂದಾಗ ಈ ಸಂಸ್ಥೆಯಲ್ಲಿ ಬಂದು ನಾನೂ ಗೌರವ ಪಡ್ಕೋಬೇಕು, ನನ್ನ ಹೆಸರನ್ನು ಇಲ್ಲೇ ಸೂಚಿಸುವಂಥ ವ್ಯಕ್ತಿ ಆಗಬೇಕು, ಈ ಸಂಸ್ಥೆಗೆ ಚಿರಋಣಿ ಆಗ್ಬೇಕಂತೇಳಿ ನೀವು ಹಿಂದೆ ಪ್ರಮಾಣಿಸಿರಿ. ಅಂದಾಗ ನಿಮ್ಮ ಸಾಧನೆ ಮಾಡಲಿಕ್ಕೆ ಸಾಧ್ಯತೆ ಆಗ್ತಾ ಇದೆ. ಓದಿದೆ ಅಂತ ಅಲ್ಲ, ಈ ಸಂಸ್ಥೆಯ ಬಗ್ಗೆ ಹೇಳ್ತಾ ಇದ್ದೇನೆ. ಒಂದು ಹದಿನೈದು ವರ್ಷಗಳ ಹಿಂದೆ ನಮ್ಮ ಮಾಮರು ಬೆಳಗಾವದಲ್ಲಿ ಜಾಬ್ ಮಾಡ್ತಾ ಇದ್ರು. ಧಾರವಾಡಕ್ಕೆ ಟ್ರಾನ್ಸ್ಫರ್ ತೊಗೊಂಬರ್ಬೇಕಂತ ಸತತ ಪ್ರಯತ್ನ ಮಾಡಿ ಧಾರವಾಡಕ್ಕೆ ಟ್ರಾನ್ಸ್ಫರ್ ತೆಗೆದು ಬಂದು ಅವ್ರ ಮಕ್ಕಳು ಕೆ ಇ ಬೋರ್ಡ್ ಸ್ಕೂಲಿಗೆ ಹಚ್ಚಬೇಕಂತೇಳಿ ಅಲ್ಲಿಯ ಆಡಳಿತ ಮಂಡಳಿಗೆ ಹೆಡ್ ಮಾಸ್ಟರ್ಗೆ ಹದಿನೈದು ದಿವಸ ಗಂಟೆ ಕಲೆ ಬಿದ್ದು ಅಲ್ಲಿಯೇ ಅಡ್ಮಿಷನ್ ತಗೊಂಡ್ರು. ಕನ್ನಡ ಬೇಸಿ ಅವ್ರದ್ದು ಬೇಸಿಕ್ ಇದ್ದಾಗ ಸಂಸ್ಕೃತ ಕೊಟ್ಟರು, ಸೀಟ್ ಫುಲ್ ಆಗ್ಯಾವ ಅಂತೇಳಿ. ಆ ಸಂಸ್ಕೃತದಲ್ಲೇ ಓದಿ ಈಗ ಆ ಇಬ್ಬರು, ಒಬ್ಬ ಅಳಿಯ ಮತ್ತು ಸೊಸೆ ಇಬ್ಬರು ಉನ್ನತ ಸಾಫ್ಟ್ವೇರ್ ಇದರಲ್ಲಿ ಒಂದು ತಿಂಗಳಿಗೆ ನಾಲ್ಕು ಲಕ್ಷ ವೇತನ ತೆಗೆದುಕೊಟ್ಟಂತ ಉದ್ಯೋಗ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ನನ್ನ ಮಗಳು ಸಹ ಈಗ ಟೆಂತು ಕೆ ಇ ಬೋರ್ಡು ಮಾಳಮಡ್ಡಿ ಶಾಲೆಯಲ್ಲೇ ಓದ್ತಾ ಇದ್ದಾಳೆ. ಅದಕ್ಕೆಲ್ಲ ಕಾರಣೀಕರ್ತರು ನಮ್ಮ ಮುತ್ತಿಗಿ ಸರು. ಅವರು ನಾವು ಅಲ್ಲಿದ್ದೇವೆ, ನಮ್ಮ ಶಾಲೆಗೆ ಹಚ್ಚ, ನಾನು ಅಲ್ಲೇ ಬರ್ಬೇಕು ಸರ್, ಕೆ ಇ ಬೋರ್ಡ್ನಾಗ ನನ್ನ ಮಗಳು ಓದಿಸ್ಬೇಕಂತೇಳಿ ಅಲ್ಲಿ ಬಂದಾಗ ಅಲ್ಲಿ ಅವರು ಅವಕಾಶ ಕೊಟ್ಟರು. ಹೀಗಾಗಿ ಈ ಸಂಸ್ಥೆಯು ಬಹಳ ಶಿಕ್ಷಣದ ಜೊತೆಗೆ ಕ್ರೀಡೆಗೂ ಮತ್ತು ಸ್ವಚ್ಛಂದ ಬದುಕಿಗೂ ನಿಮ್ಮ ಮುಂದಿನ ಭಾವಿ ಬದುಕಿಗೆ ಮಾರ್ಗದರ್ಶನ ನೀಡತಕ್ಕಂಥ ಸಂಸ್ಥೆ ಮತ್ತು ಶಿಕ್ಷಕ ಶಿಕ್ಷಕರು ಇಲ್ಲಿದ್ದಾರೆ. ನಿಮ್ಮ ಹೆಡ್ ಮಾಸ್ಟರ್ ನೋಡಿದ್ರೆ ಹೇಳ್ತೀವಿ ನಾವು, ಅವರು ಸದಾ ಲವಲವಿಕೆಯಿಂದ ಇರ್ತಕ್ಕಂಥ, ಅದಕ್ಕೆ ಹೇಳ್ತದೆ ಪಟಾಕಿ ಇದು ಬಲೂನು ಕರೆಕ್ಟ್ ಸರ್ ನೀವು ಹೇಳೋದು ಅಂತೇಳಿ, ಸದಾ ಲವಲವಿಕೆ ಇರ್ತಕ್ಕಂಥ, ಯಾವುದಾದ್ರೂ ಚಟುವಟಿಕೆಯಲ್ಲಿ ಇರ್ತಕ್ಕಂಥ, ಸದಾ ಸೇವೆಗೆ ನಾನು ಸಿದ್ಧ ಅನ್ನುವಂಥ ರೀತಿಯಲ್ಲಿ ಅವರು ಓಡಾಡ್ತಾ ಇರ್ತಾರೆ. ಅವರ ಸಾಹಿತ್ಯಿಕ ಚಟುವಟಿಕೆಗಳು, ಅವ್ರ ಬುಕ್ಕ ಬರೆದಿದ್ದು ಮತ್ತೊಂದು ಮಾಡಿದ್ದು ನೋಡಿದಾಗ ಅಂಥ ಶಿಕ್ಷಕರನ್ನು ಇನ್ನೂ ಇದ್ದಾರೆ ಹಲವಾರು ಶಿಕ್ಷಕರು, ಅಂಥ ಶಿಕ್ಷಕರನ್ನು ಪಡೆದಿದ್ದು ನೀವೆಲ್ಲ ಪುಣ್ಯವಂತರು. ಹಾಗಾಗಿ ನೀವು ಈ ಸಂಸ್ಥೆಯ ಹೆಸರನ್ನು ತರುವುದರ ಜೊತೆಗೆ ನಿಮ್ಮ ಹೆತ್ತವರಿಗೂ ಸಹ ಒಂದು ಒಳ್ಳೆಯ ಕೀರ್ತಿಯನ್ನು ತರುವುದರ ಜೊತೆಗೆ ಮುಂದೆ ಸ್ವಚ್ಛಂದವಾದಂಥ ಆರೋಗ್ಯಕರವಾದಂಥ ಬದುಕನ್ನು ಮಾಡ್ರಿ. ಇಲ್ಲಿ ವಾರ್ಷಿಕ ಕ್ರೀಡೆಯಲ್ಲಿ ತಾವೆಲ್ಲರೂ ಹುರುಸು ಹುರುಪು ಹುಮ್ಮಸ್ಸಿನಿಂದ ಅಲ್ಲಿಯ ನಿಯಮ ನಿಯಮಗಳಿಗೆ ಬದ್ಧರಾಗಿ ಅವ್ರ ನಿರ್ಣಾಯಕರು ಕೊಡ್ತಕ್ಕಂಥ ನಿಯಮಗಳನ್ನು ಪಾಲಿಸಿ ಅಲ್ಲಿಯ ಚಟುವಟಿಕೆಯಲ್ಲಿ ಭಾಗವಹಿಸಿ ಯಶಸ್ವಿ ಆಗ್ರಿ ಅಂತ ಹೇಳ್ತಾ, ನನಗೆ ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ನನ್ನನ್ನು ಕರೆಸಿ ಉದ್ಘಾಟಿಸಿ ಗೌರವಿಸಿದಂಥ ಎಲ್ಲ ಸ ಈ ಸಂಸ್ಥೆಯ ಆಡಳಿತಾಧಿಕಾರಿಗಳಿಗೂ ಶಿಕ್ಷಕ ವರ್ಗದವರಿಗೂ ಮುದ್ದು ವಿದ್ಯಾರ್ಥಿಗಳಿಗೆ ನಾನು ಅಭಿನಂದಿಸಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ ಮಾತೆ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಡಾಕ್ಟರ್ ಶಿವಾನಂದ ನರಹಟ್ಟಿಯವರೇ ಮತ್ತು ಎಲ್ಲ ಗಣ್ಯರೇ, ಇವತ್ತಿನ ದಿನ ಕರ್ನಾಟಕ ಪ್ರೌಢಶಾಲೆ ಅಂತರ ನಿಲಯಗಳ ವಾರ್ಷಿಕ ಮೇಲಾಟಗಳ ಕ್ರೀಡಾ ಹಬ್ಬ ನಮ್ಮ ಮುಖ್ಯ ಅತಿಥಿಗಳು ಉದ್ಘಾಟನೆ ಮಾಡಿದ್ದಾರೆ. ಭಾಳ ಮಾತಾಡಲಿಕ್ಕೆ ಇಚ್ಛೆಪಡೋದಿಲ್ಲ, ಯಾಕಂದ್ರೆ ನಿಮಗೆಲ್ಲರಿಗಿರುವಂಥ ಆಸಕ್ತಿ ಅಂತಂದ್ರೆ ಆಟಗಳೊಳಗೆ ಭಾಗವಹಿಸಿ ಪ್ರಶಸ್ತಿಗಳನ್ನು ಗೆಲ್ಲಬೇಕು ಅನ್ನೋ ಉದ್ದೇಶ. ಏನಪ್ಪ ಇವ್ರು ಬಂದು ಮಾತು ಭಾಷಣ ಮಾಡ್ಕೋತ ನಿಂತ್ರಲ್ಲ ಅಂತ ಅನ್ನೋ ಭಾವನೆ ಬರೋದು ಬೇಡ. ಎರಡು ಮಾತಿನೊಳಗೆ ಮುಗಿಸ್ತೇನೆ. ಮೊಟ್ಟ ಮೊದಲನೇದಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದ ತಕ್ಷಣ, ಗೇಟಿಗೆ ಬಂದ ತಕ್ಷಣ ನಮ್ಮ ಸವಣೂರು ಸರು ಡಾಕ್ಟರ್ ಶಿವಾನಂದ ಅವ್ರನ್ನ ಗುರುತು ಮಾಡಿಸಿಕೊಟ್ರು. ನನ್ನ ಬಾಯಿಂದ ಮೊದಲೇ ಬಂದಂಥ ವ್ಯಕ್ತಿ ಅಂತಂದ್ರೆ is a fit physical educator. ಮಕ್ಕಳು ನೋಡ್ರಿ, ನಾವು ಕೆಲವೊಂದು ವಿಷಯಗಳನ್ನ ಕಲಿಬೇಕಾಗ್ತಿರ್ತದೆ. ಅವರು ಸರ್ಕಾರಿ ನೌಕರಿ ಮಾಡ್ತಾರೆ, ಫಿಸಿಕಲಿ ಫಿಟ್ ಇದ್ದಾರೆ. ಫಿಸಿಕಲಿ ಫಿಟ್ ಇದ್ರೇ ಎಲ್ಲನೂ ಜೀವನ, ಇಲ್ಲಾಂದರೆ ಜೀವನ ಉಪಯೋಗ ಇಲ್ಲ ಅಂತನ್ನುವಂಥ ಮಾತು. ಇದೇ ರೀತಿ ಅವ್ರ ಜೊತೆ ಮಾತಾಡ್ತಾ ಇದ್ವಿ. ನಮ್ಮ ಇನ್ನೊಬ್ಬ ಸ್ನೇಹಿತರು ವಸಂತ್ ಮುರುಡೇಶ್ವರ್ ಸರ್ ಬಂದರು. ವಸಂತ್ ಮುರುಡೇಶ್ವರ್ ಸರ್ ನಮ್ಮ ಜೊತೆನೇ ಮೊದಲಿಂದ ಅವ್ರು ಇದ್ದವರು, ನಮ್ಮಲ್ಲಿ ಪ್ರಿನ್ ಪ್ರಾಂಶುಪಾಲ್ ಅಂತ ಕೆಲಸ ಮಾಡಿದವರು. ರಿಟೈರ್ ಆದಮೇಲೂ ಸಹಿತ ಕ್ರಿಕೆಟ್ ಕೋಚರ್ ಕ್ರಿಕೆಟ್ ಕೋಚ್ ಮಾಡ್ಕೋತಾ ನಮ್ಮ ಎಲ್ಲ ಅಂಗ ಶಿಕ್ಷಣ ಸಂಸ್ಥೆಯೊಳಗೆ ಕ್ರೀಡೆಯನ್ನು ಅಭಿವೃದ್ಧಿ ಮಾಡೋದಕ್ಕಂತ ಅಭಿವೃದ್ಧಿ ಅಧಿಕಾರಿ ಅಂತ ಕೆಲಸ ಮಾಡ್ತಾಯಿದ್ದಾರೆ. ಇವತ್ತಿಗೂ ಸಹಿತ is also physically fit.
ಫಿಸಿಕಲಿ ಫಿಟ್ ಇದ್ದಾರೆ ಅಂತ ಅನ್ನೋದಕ್ಕೆ ಕೆಲಸ ಮಾಡ್ತಾಯಿದ್ದಾರೆ, ಓಡಾಡ್ಕೋತಿದ್ದಾರೆ, ನಮ್ಮ ನಿಮ್ಮ ಜೊತೆ ಕೆಲಸ ಮಾಡ್ತಾಯಿದ್ದಾರೆ. ನಾವು ಮಕ್ಕಳಿಗೆ ಒಂದೇ ಹೇಳೋದು ಅಂತಂದರೆ, ಜೀವನದೊಳಗೆ ಏನಾದರೂ ಸಾಧನೆ ಮಾಡಬೇಕಾಗಿತ್ತು ಅಂದರೆ ನಿಮ್ಮದು ಫಿಸಿಕಲಿ ಫಿಟ್ ಇರಬೇಕು. ಆರೋಗ್ಯವೇ ಭಾಗ್ಯ ಅಂತ ಮಾತಾಡ್ತೇವೆ. ಆರೋಗ್ಯ ಇದ್ದರೆ ಎಲ್ಲ, ಆರೋಗ್ಯ ಇಲ್ಲ ಅಂತಂದ್ರೆ ಎಲ್ಲ ಪೂಜಿ ಅಂತ ನಾವು ಅನ್ಕೋತೇವೆ. ನಾವು ವಿದ್ಯಾಭ್ಯಾಸ ಮಾಡ್ತೀವಿ, ಶಿಕ್ಷಕರೆಲ್ಲ ನಿಮಗೆ ವಿದ್ಯಾರ್ಜನೆ ಮಾಡ್ತಾರೆ, ನೀವು ಅಭ್ಯಾಸ ಮಾಡ್ತೀರಿ, ಫಸ್ಟ್ ರ್ಯಾಂಕ್ ಬರ್ತೀರಿ, ಅದನ್ನೆಲ್ಲ ಬರ್ತೀರಿ. ನಿಮ್ಮ ಫಿಸಿಕಲ್ ಫಿಟ್ನೆಸ್ ಇಲ್ಲ ಅಂತಂದ್ರೆ ಏನೂ ಪ್ರಯೋಜನ ಇಲ್ಲ. ಈಗಿನ ದಿನಮಾನದೊಳಗೆ ತಾವು ನೋಡ್ತೀರಿ, ಈಗ ಈ ಕಾರ್ಯಕ್ರಮ ಶುರು ಆಗೋಕ್ಕಿಂತ ಪೂರ್ವದೊಳಗೆ ಅನೌನ್ಸ್ಮೆಂಟ್ ಮಾಡ್ತಾಯಿದ್ರು, ಯಾರ್ಯಾರು ಏನೇನು ಪ್ರಶಸ್ತಿ ಪಡೆದ್ರು ಅಂತ. ನಾವೊಂದು ಅಪೇಕ್ಷೆ ಪಟ್ಟಿದ್ದೆ, ನಿನ್ನೆ ಆಸ್ಟ್ರೇಲಿಯನ್ ಇದ್ರೊಳಗೆ ಬ್ಯಾಡ್ಮಿಂಟನ್ದೊಳಗೆ ಲಕ್ಷ್ಯ ಸೇನ್ ಅನ್ನೋ ಪ್ರಶಸ್ತಿ ಪಡ್ಕೊಂಡ್ರು. ಬಹುತೇಕ ಅದ್ರ ಬಗ್ಗೆ ಆರ್ಗನೈಸರ್ಸಿಗೆ ಕಲ್ಪನೆ ಬಂದಿರಲಿಕ್ಕಿಲ್ಲ, ಇವತ್ತು ಪೇಪರ್ನಲ್ಲೇ ಇದೆ. ಲಕ್ಷ್ಯ ಸೇನ್ ಯಂಗ್ಸ್ಟರ್, ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದ ಹುಡುಗ, ಆಲ್ ಇಂಡಿಯಾ ಆಲ್ ವರ್ಲ್ಡ್ ಲೆವೆಲ್ನೊಳಗೆ ನಿನ್ನೆ ಆಸ್ಟ್ರೇಲಿಯಾದೊಳಗೆ ಪ್ರಶಸ್ತಿ ಪಡ್ಕೊಂಡಿದ್ದಾರೆ. ಇಂಥವು ಕೆಲವೊಂದನ್ನು ನಾವು ರೋಲ್ ಮಾಡೆಲ್ ಅಂತ ಇಟ್ಕೋಬೇಕು, ಅದನ್ನು ಅಚೀವ್ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು ಅಂತ ಮಕ್ಕಳಿಗೆ ಒಂದು ನನ್ನ ಹಿತವಚನ. ಇವತ್ತಿನ ದಿನ ಕ್ರೀಡಾ ಹಬ್ಬ ಉದ್ಘಾಟನೆ ಆಗಿದೆ, ತಾವೆಲ್ಲ ಪ್ರತಿಜ್ಞಾವಿಧಿ ತಗೊಂಡಿದ್ದೀರಿ. ನೀವೆಲ್ಲರೂ ಹೋದ ವರ್ಷ ಏನು ಅಶ್ ಯಶಸ್ಸು ಕಂಡ್ಕೊಂಡಿದ್ರಿ ಸ್ಪೋರ್ಟ್ಸ್ನೊಳಗೆ ಅನ್ನೋದನ್ನು ಮೆಲುಕು ಹಾಕ್ರಿ. ಈ ವರ್ಷ ಅದಕ್ಕಿಂತ ಹೆಚ್ಚಿನ ಸಾಧನೆಯನ್ನು ನೀವು ಪಡ್ಕೋಬೇಕು, ಗಳಿಸ್ಬೇಕು ಅಂತ ಅನ್ನೋ ಉದ್ದೇಶದಿಂದ ಪ್ರಯತ್ನ ಮಾಡಿರಿ. ಕ್ರೀಡಾ ಮನೋಭಾವದಿಂದ ಭಾಗವಹಿಸ್ರಿ. ಸಂಘ ಏನು ಮತ್ತು ನಿಮ್ಗೆ ಅಂಪೈರ್ಸ್ ಏನು ಡಿಸಿಷನ್ ಕೊಡ್ತಾರೆ ಅದಕ್ಕೆ ಬದ್ಧವಾಗಿರ್ರಿ. ನಿಮಗೆಲ್ಲರಿಗೂ ಶುಭ ಹಾರೈಸಿ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದ.
ತೇಜಸ್ವಿ ನಾವಧೀತಮಸ್ತು. ಪ್ರಪ್ರಥಮವಾಗಿ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸುತ್ತಾ, ಇಂದು ರಾಷ್ಟ್ರೀಯ ಶಾಲೆ ನಗರದ ಪ್ರತಿಷ್ಠಿತ ಪ್ರೌಢಶಾಲೆಯಾದಂತಹ ರಾಷ್ಟ್ರೀಯ ಪ್ರೌಢಶಾಲೆ ಕರ್ನಾಟಕ ಪ್ರೌಢಶಾಲೆ, ಈ ಒಂದು ಕರ್ನಾಟಕ ಪ್ರೌಢಶಾಲೆಯು ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಸ್ಥಾಪಿತಗೊಂಡಂಥ ಶಾಲೆ.
ಹಾ, ಇಲ್ಲಿ ಅನೌನ್ಸ್ಮೆಂಟ್ ಕೊಡ್ರಿ. ಎ ಗುಂಪು ಎ ಗುಂಪು ಐದು ಮತ್ತು ಆರನೇ ತರಗತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉದ್ದ ಜಿಗಿತಕ್ಕೆ ಯಾರು ಭಾಗವಹಿಸ್ರಿ?
ನಮ್ಮೆಲ್ಲ ಹಿರಿಯರು ಸ್ವಾತಂತ್ರ್ಯ ಸೇನಾನಿಗಳನ್ನು, ಸ್ವಾತಂತ್ರ್ಯ ಹೋರಾಟಗಾರರನ್ನು, ದೇಶಭಕ್ತರನ್ನು ಹುಟ್ಟು ಹಾಕುವ ಒಂದು ನಿಟ್ಟಿನಲ್ಲಿ ಈ ಒಂದು ಸಂಸ್ಥೆಯನ್ನು ನಮ್ಮ ಹಿರಿಯರು ಆರಂಭಿಸಿದ್ದಾರೆ.
ಈ ಕಡೆ ಬಂದು ಲೈನ್. ಈ ಕಡೆ ಬಂದು ಲೈನ್ ಮಾಡಿ ಉದ್ದ ಜಿಗಿತಕ್ಕೆ ಭಾಗವಹಿಸೋರು. ಎ ಗುಂಪು ಐದು ಮತ್ತು ಆರನೇ ತರಗತಿಯ ಗುಂಪು, ಫಿಫ್ತ್ ಅಂಡ್ ಸಿಕ್ಸ್ತ್.
ಆ ದಿಸೆಯಲ್ಲಿ ಹತ್ತೊಂಬತ್ತು ನೂರ ಹತ್ತೊಂಬತ್ತರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೆ ಹತ್ತೊಂಬತ್ತಕ್ಕೆ ಶತಮಾನೋತ್ಸವವನ್ನು ಆಚರಿಸಿದಂಥ ಈ ಒಂದು ಹೆಮ್ಮೆಯ ಶಾಲೆ Karnataka high school.
ಉದ್ದ ಜಿಗಿತ ಎಲ್ಲ ಹೌಸವರು ಇಲ್ಲಿ ಲೈನ್ ಮಾಡ್ಬೇಕು. ಎ ಗುಂಪು ಐದು ಮತ್ತು ಆರನೇ ತರಗತಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ. Girls ಬರ್ಬೋದ?
ಇಲ್ಲಿ ಕಲಿತಂಥ ಅನೇಕ ಮಕ್ಕಳು ದೇಶ ವಿದೇಶಗಳಲ್ಲಿ ವಿವಿಧ ರಂಗಗಳಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿದ್ದಾರೆ.
ಗರ್ಲ್ಸ್ ಗರ್ಲ್ಸ್.
ಹಾಗೆಯೇ ನಮ್ಮ ಒಂದು ಶಾಲೆಯಲ್ಲಿ ಕ್ರೀಡೆಗೆ ಬಹ ಬಹಳ ಮಹತ್ವವನ್ನು ನೀಡಿದಂಥ ಈ ಒಂದು ಶಾಲೆಯಾಗಿದೆ. ಇಲ್ಲಿ ಎಲ್ಲ ಹಾಕಿ ಇರ್ಬೋದು, cricket, hockey, basketball, kho kho, kabaddi, ಈ ಎಲ್ಲ ಮೇಲಾಟಗಳು, ಈ ಮೇಲಾಟಗಳಲ್ಲಿ ವಿಶೇಷವಾಗಿ ಬಾಸ್ಕೆಟ್ಬಾಲ್ ಆಟದಲ್ಲಿ ರಾಜ್ಯ, ರಾಷ್ಟ್ರ ವಿಭಾಗ ಮತ್ತು ವಿಭಾಗ ಮತ್ತು ರಾಷ್ಟ್ರ ಮಟ್ಟದ ಒಂದು ಆಟಗಳನ್ನು ನಮ್ಮ ಮಕ್ಕಳು ಇದೇ ವರ್ಷ, ಕಳೆದ ವರ್ಷ ಆಡಿದ್ದಾರೆ.
ಊಟದ ಗರ್ಲ್ಸ್ ಯಾರು ಬರ್ರಿ ಬೇಗ. ಐದು ಮತ್ತು ಆರನೇ ತರಗತಿಯ ಗರ್ಲ್ಸ್ ಊಟದ
ಆ ದಿಶೆಯಲ್ಲಿ ನಮ್ಮ ಕರ್ನಾಟಕ ಎಜುಕೇಷನ್ ಬೋರ್ಡಿಗೆ ಹಾಗೂ ಕರ್ನಾಟಕ ಪ್ರೌಢಶಾಲೆಗೆ ಒಂದು ಒಳ್ಳೆಯ ಒಂದು ಹೆಸರನ್ನು ತಂದಿದ್ದಾರೆ.
ಊಟದ
ಹಾಗೆಯೇ ಇವತ್ತು ಎಲ್ಲ ಮಕ್ಕಳು ಹಾಗೆಯೇ ನಮ್ಮ ಮಕ್ಕಳು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಒಂದು ಹಂತದಲ್ಲಿ ಬಾಸ್ಕೆಟ್ಬಾಲ್ ಆಟದಲ್ಲಿ ಪ್ರಶಸ್ತಿಯನ್ನು ಗಿಟ್ಟಿಸಿಕೊಂಡು ಬಂದಿದ್ದು ಉದಾಹರಣೆ ಇದೆ.
ಅಲ್ಲಿ ವಿದ್ಯಾರ್ಥಿಗಳು ಗಮನಿಸಬೇಕು.
ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರಾದಂಥ ಶ್ರೀ ಶಿವಪ್ರಕಾಶ್ ಬೊಂಗಾಳೆಯವರು ನೇತೃತ್ವದಲ್ಲಿ, ಹಾಗೆಯೇ ಇನ್ನೊಬ್ಬ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಕ್ರಿಯಾಶೀಲ ಶಿಕ್ಷಕ ಶ್ರೀ ರಮೇಶ್ ಮೂಲಿಮನಿಯವರ ಸರ್ ಅವರ ನೇತೃತ್ವದಲ್ಲಿ ಹಾಗೂ ಸಮಸ್ತ ಸಿಬ್ಬಂದಿ ವರ್ಗದವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಆಡಳಿತ ಮಂಡಳಿಯ ಒಂದು ನಿರ್ದೇಶನದಂತೆ ಅತ್ಯುತ್ತಮ ಆಟಗಾರರನ್ನು ಹುಟ್ಟು ಹಾಕ್ತಕ್ಕಂಥ ಶಾಲೆ ಈ karnataka high school.
ಅಲ್ಲಿ ವಿದ್ಯಾರ್ಥಿಗಳು ಐದು ಮತ್ತು ಆರನೇ ತರಗತಿ ವಿದ್ಯಾರ್ಥಿಗಳು
ಇಲ್ಲಿ ಕಲಿತಂಥ ಅನೇಕ ಮಕ್ಕಳು ದೇಶ ವಿದೇಶಗಳಲ್ಲಿ ತಮ್ಮ ಬದುಕನ್ನು ರೂಪಿಸಿಕೊಂಡಿದ್ದಾರೆ. ವಿಶೇಷವಾಗಿ ಸದೃಢವಾದ ಒಂದು ದೇಹದಲ್ಲಿ ಸದೃಢವಾದ ಮನಸ್ಸಲ್ಲಿ ಸದೃಢ ದೇಹವನ್ನು ಹೊಂದಿದ್ದಾರೆ.
ಬಿ ಗುಂಪಿನವರು ಏಳು ಮತ್ತು ಎಂಟನೇ ತರಗತಿ ಬಿ ಗುಂಪು ಅಲ್ಲಿ ನೂರು ಮೀಟರ್ ಹೋಗ್ಬೇಕಲ್ಲಿ, ಹಂಡ್ರೆಡ್ ಮೀಟರ್.
ಅಂದರೆ ಆ sound mind in a sound body ಅನ್ನುವಂತೆ ಒಳ್ಳೆಯ ಉತ್ ಆರೋಗ್ಯವಂತರಿದ್ದು, ಜೊತೆಗೆ ಶೈಕ್ಷಣಿಕವಾಗಿ ಪಠ್ಯೇತ ಪಠ್ಯದೊಂದಿಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಸಹ ಸಾಕಷ್ಟು ಸಕ್ರಿಯವಾಗಿ ಭಾಗವಹಿಸಿ ಶಾಲೆಗೆ, ನಮ್ಮ ಕೆ ಬೋರ್ಡ್ ಸಂಸ್ಥೆಗೆ ಉತ್ತಮ ಹೆಸರನ್ನು ತಂದಿದ್ದಾರೆ.
ಬಿ ಗುಂಪು ಏಳು ಮತ್ತು ಎಂಟನೇ ತರಗತಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ನೂರು ಮೀಟರ್ ಓಟ ಅಲ್ಲಿ ಹೋಗ್ಬೇಕು, ಭಾಗವಹಿಸೋರು. ಸಿ ಗುಂಪು
ಹಾಗೆಯೇ ಈ ಒಂದು ಸಂದರ್ಭದಲ್ಲಿ ನಮ್ಮ ಎಲ್ಲ ಇವತ್ತು ನಾವು ಕ್ರೀಡಾ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ.
ಪಿ ಬಾಯ್ಸ್ ಅಂಡ್ ಗರ್ಲ್ಸ್ ಕಬ್ಬಿನ ಗುಂಡು ಎಸೆತ ಅಲ್ಲಿ ಹೋಗ್ಬೇಕು.
ನಾವು ಕ್ರೀಡಾ ಹಬ್ಬ ಅಂತ ಹೇಳ್ತಾ ಇದ್ದೀವಿ, ಕ್ರೀಡಾಕೂಟ ಅನ್ನಂಗಿಲ್ಲ, ಕ್ರೀಡಾ ಹಬ್ಬ.
ಪಿ ಬಾಯ್ಸ್ ಅಂಡ್ ಗರ್ಲ್ಸ್ ಕಬ್ಬಿನ ಗುಂಡು ಎಸೆತ.
ಕಾರಣ ಇಷ್ಟೇ, ಎಲ್ಲ ಮಕ್ಕಳು ಸೋಲುವುದು ಗೆಲ್ಲುವುದು ಎರಡನೇ ಮಾತು. ಆದರೆ ಪ್ರತಿಯೊಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿನಿಯು ಕ್ರೀಡೆಯಲ್ಲಿ ಭಾಗವಹಿಸಬೇಕು, ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು, ಸದೃಢವಾದ ಒಂದು ಆರೋಗ್ಯ ದೇಹವನ್ನು ಹೊಂದಬೇಕು.
ಬಿ ಗುಂಪಿನವರಿಗೆ ಒಂಬತ್ತು ಮತ್ತು ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಅಲ್ಲಿ ಕಬ್ಬಿಣ ಗುಂಡು ಎಸೆತ. ನೀವು ಉಳಿದವ್ರು ಕಟ್ಟಿ ಮ್ಯಾಗ ಬಂದು ಕೂಡ್ಬಿಡ್ರಿ, ಉಳಿದವರು ಕಟ್ಟಿ ಮ್ಯಾಗ ಬಂದು ಕೂಡ್ರಿ.
ಹಾಗೆಯೇ ಪಠ್ಯದೊಂದಿಗೂ ಸಹ ಪಠ್ಯದಲ್ಲೂ ಸಹ ಒಂದು ಸಾಧನೆಯನ್ನು ಗೈಬೇಕು ಅಂತಕ್ಕಂಥ ಸದುದ್ದೇಶದಿಂದ ನಮ್ಮ ಕರ್ನಾಟಕ ಎಜುಕೇಷನ್ ಬೋರ್ಡಿನ ಕಾರ್ಯಾಧ್ಯಕ್ಷರಾದಂಥ ಗೌರವಾನ್ವಿತ ಶ್ರೀ ಶ್ರೀಕಾಂತ್ ಪಾಟೀಲ್ ಸರ್ ಹಾಗೂ ಕಾರ್ಯದರ್ಶಿಗಳಾದಂಥ ಗೌರವಾನ್ವಿತ ಶ್ರೀ ಡಿ ಎಸ್ ರಾಜ್ಪುರ ಸರ್ ಹಾಗೂ ಖಜಾಂಚಿಗಳಂತಾದಂಥ ಗೌರವಾನ್ವಿತ ಶ್ರೀ ಎನ್ ಎಸ್ ಕುಲಕರ್ಣಿ ಸರ್ ಮತ್ತು ಅನೇಕ ಪದಾಧಿಕಾರಿಗಳ ಒಂದು ನೇತೃತ್ವದಲ್ಲಿ ನಮ್ಮ ಕರ್ನಾಟಕ ಪ್ರೌಢಶಾಲೆಯ ಆಡಳಿತಾಧಿಕಾರಿಗಳಾದಂಥ ಸನ್ಮಾನ್ಯ ಶ್ರೀ ಜಿ ಆರ್ ಭಟ್ ಸರ್ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ಕರ್ನಾಟಕ ಪ್ರೌಢಶಾಲೆಯ ಒಂದು ಶಾಲಾ ಸುಧಾರಣಾ ಸಮಿತಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ವಿಶ್ವನಾಥ್ ದೇಶಪಾಂಡೆ ಅವರ ಮ ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಒಂದು ಉತ್ತಮವಾದಂಥ ಒಂದು ಫಲಿತಾಂಶ, ಶಾಲಾ ಫಲಿತಾಂಶ ಬರ್ತಾ ಇದೆ.
ಗುಂಪು ಎ ಐದು ಮತ್ತು ಆರನೇ ತರಗತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಊಟದ ವ್ಯವಸ್ಥೆ ನಡೀತಾ ಇದೆ. ಅದೇ ರೀತಿ ಬಿ ಗುಂಪಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ನೂರು ಮೀಟರ್ ಓಟ, ಸಿ ಗುಂಪಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಒಂಬತ್ತು ಮತ್ತು ಹತ್ತನೇ ತರಗತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಕಬ್ಬಿಣ ಗುಂಡು ಎಸೆತ ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭವಾಗ್ತಾ ಇದೆ.
ಇದು ರ್ಯಾಂಕ್ಗಳ ಬ್ಯಾಂಕ್ ಎಂದು ಹೆಸರುವಾಸಿಯಾದಂಥ ಶಾಲೆ. ನಮ್ಮ ವೈಯಕ್ತಿಕ ಶಾಲೆಯ ಫಲಿತಾಂಶ ತೊಂಬತ್ತೆಂಟು ಪಾಯಿಂಟ್ ಜೀರೋ ಎಂಟಾಗಿದೆ. ಅಂದರೆ ಕೇವಲ ಆಟಗಳಲ್ಲಿ ಅಷ್ಟೇ ಅಲ್ಲ, ಪಾಠಗಳಲ್ಲೂ ಸಹ ಈ ಒಂದು ಕರ್ನಾಟಕ ಪ್ರೌಢಶಾಲೆ ಮುಂಚೂಣಿಯಲ್ಲಿದೆ ಅಂತ ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಅನಿಸುತ್ತಿದೆ ಬಂಧುಗಳೇ. ಈ ದಿಶೆಯಲ್ಲಿ ನಾನು ಸಂಗ್ರಾಮ್ ನ್ಯೂಸ್ಗೆ ವೈಯಕ್ತಿಕವಾಗಿ, ನಮ್ಮ ಆಡಳಿತ ಮಂಡಳಿಯ ಪರವಾಗಿ, ನಮ್ಮ ಕರ್ನಾಟಕ ಪ್ರೌಢಶಾಲೆಯ ಪರವಾಗಿ, ಸಮಸ್ತ ಬಂಧು ಭಗಿನಿಯರ ಪರವಾಗಿ ನಾವು ಸಂಗ್ರಾಮ್ ನ್ಯೂಸ್ ಚಾನೆಲ್ಗೆ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ.
ಅಲ್ಲಿ ವಿದ್ಯಾರ್ಥಿಗಳು ಖಾಲಿ ಇರುವಂತ ವಿದ್ಯಾರ್ಥಿಗಳು ಕಟ್ಟಿ ಮ್ಯಾಗ ಕೂಡ್ಬೇಕು, ಕಟ್ಟಿ ಮ್ಯಾಗ ಕೂಡ್ಬೇಕು. ಖಾಲಿ ಇರುವಂತ ವಿದ್ಯಾರ್ಥಿಗಳು ಭಾಗವಹಿಸೋರು ಮಾತ್ರ.
ನಮಸ್ಕಾರ, ಜೈ ಹಿಂದ್, ಜೈ karnataka high school.